ಎಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಅವರ ಕೃತಿ ಕನ್ನಡ ನಾಡಿನಾದ್ಯಂತ ಜಯಭೇರಿ ಭಾಷೆ ಬಾರಿಸಲಂತೇಳಿ ಜೋರಾದ ಚಪ್ಪಾಳೆಯೊಂದಿಗೆ ಈ ಕೃತಿಯನ್ನು ಉದ್ಘಾಟಿಸಿ. ಧನ್ಯವಾದ. ಈ ಶುಭ ಸಂದರ್ಭದಲ್ಲಿ ಈ ಪುಸ್ತಕದ ಉದ್ಘಾಟನೆಯಾಗಿದೆ. ಈಗಾಗಲೇ ಕೇವಲ ಕೆಲವೇ ಕ್ಷಣದಲ್ಲಿ ನಾಟಕ ಅಭಿನಯಿಸುವರು. ಅದಕ್ಕಿಂತ ಮೊದಲು ಈ ನಾಟಕದ ಲೇಖಕರಾದಂಥ ಪರೇಶ್ ಚಂಡೇಕರ್ ಅವರಿಗೆ ಹಾರ್ದಿಕ ಸ್ವಾಗತ ಕೋರುತ್ತಾ ಅವರಿಗೊಂದು ಸನ್ಮಾನ ಕಾರ್ಯಕ್ರಮ. ದಯವಿಟ್ಟು ತಾವೆಲ್ಲರೂ ಚಪ್ಪಾಳೆಯೊಂದಿಗೆ ಅವರನ್ನು ಬರಮಾಡಿಕೊಳ್ಳಬೇಕಾಗಿ ನಮ್ರ ವಿನಂತಿ. ದಯವಿಟ್ಟು ಪರೇಶ್ ಚಂಡೇಕರ್ ಅವರು ಆ ಕುರ್ಚಿಯ ಮೇಲೆ ಆಸೀನರಾಗಬೇಕಾಗಿ ನಮ್ರ ವಿನಂತಿ. ಮಾಡ್ತಾ ಇರೋದು ಉತ್ತರ ಕನ್ನಡ ಜಿಲ್ಲಾ ಅಂಬಿ ಅಂಬಿಗ ಸಮಾಜದ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ದೇವರಾಯ್ ಸಾಹೇಬ್ರವರು 9 ಹಳ್ಳಿಯ ಪರವಾಗಿ ಇವರಿಗೆ ಈ ಶಾಲು ಹೊದಿಸಿ ಸನ್ಮಾನಿಸಿದ್ದಾರೆ. ತಾವೆಲ್ಲರೂ ಜೋರಾದ ಚಪ್ಪಾಳೆಯೊಂದಿಗೆ ಇವರಿಗೆ ಆಶೀರ್ವದಿಸಬೇಕಾಗಿ ತಮ್ಮಲ್ಲಿ ನಮ್ರ ವಿನಂತಿ. ಈಗ ಲೇಖಕರಿಂದ ಕೆಲವೊಂದು ತಮ್ಮ ಬರೆಹದ ಬಗ್ಗೆ ಚಿಕ್ಕದಾಗಿ ಚೊಕ್ಕದಾಗಿ ಒಂದು 4 ಮುತ್ತು ನುಡಿಗಳನ್ನು ನುಡಿಮುತ್ತುಗಳನ್ನು ಮಾತಾಡಬೇಕಾಗಿ ತಮ್ಮೆಲ್ಲರ ಪರವಾಗಿ ಲೇಖಕರಲ್ಲಿ ವಿನಂತಿ. ಅಧ್ಯಕ್ಷರಾದ ದೇವರಾಯ್ ಸೈನ್ ರವರಿಂದ ಹಾಗೂ ಶ್ರೀಪಾದ್ ಕೊಬ್ರೇಕರ್ ಇವರಿಂದ ಪರೇಶ್ ಚಂಡೇಕರ್ ಅವರಿಗೆ ಅಭಿಮಾನ ಪೂರ್ವಕವಾಗಿ 9 ಹಳ್ಳಿಯಿಂದ ಈ ಸನ್ಮಾನ.
ಜೋರಾದ ಚಪ್ಪಾಳೆಯೊಂದಿಗೆ. ಅದೇ ಪ್ರಕಾರ ದೇವರಾಯ್ ಸೈಲ್ರವರು ಈ ಲೇಖಕರ ಸಂಬಂಧಪಟ್ಟ ಪುಸ್ತಕದ ಹಾಗೂ ಅವರ ಕೃತಿಯ ಬಗ್ಗೆ ಹಾಗೂ ಊರಿನ ಸಮಸ್ತ ಲೇಖಕರ ಬಗ್ಗೆ ಒಂದು ನಾಲ್ಕು ನುಡಿಮುತ್ತುಗಳನ್ನು ಮಾತಾಡಬೇಕಾಗಿ ತಮ್ಮಲ್ಲಿ ನಮ್ರ ವಿನಂತಿ. ದೇವರಾಯ್ ಸೈಲ್. ದೇವರಾಯ್ ಸೈಲ್ ಒಂದು ನಾಲ್ಕು ನುಡಿಮುತ್ತುಗಳನ್ನು ಮಾತಾಡಬೇಕಾಗಿ ವಿನಂತಿ.
ಹುಡುಗರು ಮಾಡ್ತಾರ, ದೊಡ್ಡರ ಹುಡುಗರು.
ಈ ವೇದಿಕೆ ಮೇಲೆ ಕುಳಿತಂತ ಎಲ್ಲ ಗಣ್ಯ ವ್ಯಕ್ತಿಗಳೇ ಹಾಗೂ ನಮ್ಮ ಒಂಬತ್ತು ಓಣಿಯ ಉಪಾಧ್ಯಕ್ಷರಾದ ಶ್ರೀಪಾದ್ ಅವರೇ ಹಾಗೂ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್, ಊರಿನ ಉದಾನ್ ಕೋಲ್ಕಾರ್ ಪಡ್ದಾರ್ ಹಾಗೂ ನಮ್ಮ ಇದ್ರ ಮಧ್ಯೆ ಬಹಳಷ್ಟು ವರ್ಷದಲ್ಲಿ ಈ ನಾಟಕವನ್ನು ವಿಶ್ವನಾಥ್ ಡಿ ಅಂಬಿರಾಜ್ ಅವರನ್ನು ಮೂರು ನಾಟಕ ಬರೆದಿದ್ರು. ಒಂದು ಕನ್ನಡ, ಕೊಂಕಣಿ, ಮರಾಠಿ. ಅದರಂತ ಧ್ರುವ ತದಡಿಕರ್ ಅವರು ಎರಡು ನಾಟಕ ಬರೆದಿದ್ರು. ಅದ ನಂತರ ನಮ್ಮ ಶ್ರೀಧರ್ ಸೈಲ್, ಶ್ರೀಧರ್ ಸೈಲ್ ಅವರೊಂದು ಬರೆದಿದ್ರು. ಆಮೇಲೆ ನಮ್ಮ ಮಿಥುನ್ ನೆತ್ಕುನ್ ಬಾಗ್ ಸೈಲ್.
ಸೈಲ್.
ಈಗ ನಮ್ಮ ಈ 26ನೇ ಸಾಲದಲ್ಲಿ ಪರೇಶ್ ಚಂಡೇಕರ್ ಇವರನ್ನು ಬಹಳಷ್ಟು ನಾಟಕದಲ್ಲಿ ಪಾಠ ಮಾಡಿ ಇದೇ ಊರಿನಲ್ಲಿ ಒಂದು ನಾಟಕ ಬರೀತಾರೆ. ಆ ನಾಟಕದಲ್ಲಿ ಏನಾದರೂ ತಪ್ಪು ಪಾಪ ಆದರೆ ಮಾಫ್ ಮಾಡಬೇಕಾಗ್ತದೆ. ಆದರೆ ಅದರಲ್ಲಿ ಏನಾದರೂ ಇದಾಗ್ತದೆ. ಮತ್ತೆ ಆ ನಾಟಕ ಹೆಸರು ದೇವರಂತ ಮಗ. ನೋಡಿ, ದೇವರಂತ ಮಗ ಎಷ್ಟು ಚೆನ್ನಾಗದೆ. ಈ ನಾಟಕವನ್ನು ಸ್ಟಾರ್ಟ್ ಆಗುವ ಲಾಸ್ಟ್ ತನಕ ನೋಡಿ ಎಲ್ಲರನ್ನು ಖುಷಿ ಪಡಬೇಕು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಅದೇ ಪ್ರಕಾರ ನಾಟಕದ ಕರ್ತರಾದಂಥ ಪರೇಶ್ ಚಂಡೇಕರ್ ಅವರು ತಮ್ಮ ಅನಿಸಿಕೆಯನ್ನ ಜನರ ಮುಂದೆ ಮಾತಾಡಬೇಕಾಗಿ ತಮ್ಮಲ್ಲಿ ನಮ್ರ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಹಾಗೆ ವೇದಿಕೆ ಮೇಲೆ ಕುಳಿತಂತಹ ಗಣ್ಯ ವ್ಯಕ್ತಿಗಳಾದ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಅನುಭವದ ಪ್ರಕಾರ ನಾನು ಒಂದು ಕೃತಿ ಬರೆದಿದ್ದೇನೆ. ಆ ಕೃತಿ ಇವತ್ತು ಬಿಡುಗಡೆ ಆಗ್ತಿದೆ. ಬಿಡುಗಡೆ ಆದ ಕೃತಿಯನ್ನು ನೀವು ದಯವಿಟ್ಟು ಎಲ್ಲರೂ ವೀಕ್ಷಿಸಿ ಕೊನೆಯವರೆಗೂ ಈ ನಾಟಕವನ್ನು ನೋಡ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ಥರ ಈ ಒಂದು ನಾಟಕದ ಹೆಸರು ದೇವರಂತ ಮಗ, ಅರ್ಥಾತ್ ಅಂಧಕಾರದ ಬಾಳಲ್ಲಿ ಬೆಳಕಾಗಿ ಬಂದ ಅದೃಷ್ಟ ದೇವತೆ. ಹಾಗೆ ನಾನು ಈ ಕೃತಿಯಲ್ಲಿ ಬರವಣಿಗೆ ಮಾಡುವಾಗ ಬರೆದಿರುವ ಏನಾದರೂ ಒಂದು ತಪ್ಪುಗಳಿದ್ದರೆ ನೀವು ಕ್ಷಮಿಸಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈ ಕೃತಿಯ ಒಂದು ಸಂದೇಶ ಅಂದರೆ, ಯಾವುದೇ ಒಂದು ಕೆಲಸ ಆಗಲಿ ನಾವು ಚಿಕ್ಕದಾಗಿ ಯಾವತ್ತೂ ತಿಳಿಬಾರ್ದು. ಯಾವುದೇ ಕೆಲಸ ಆಗಲಿ ಅದನ್ನು ಅನುಸರಿಸಿ ಯಾವುದೇ ಸಿಚುವೇಶನ್ದಲ್ಲಿ, ಯಾವುದೇ ಸಂದರ್ಭದಲ್ಲಿ ನಾವು ಅದನ್ನು ಅರ್ಥ ಮಾಡಿಕೊಂಡು ಆ ಕೆಲಸ ಮಾಡುವವನಿಗೆ ಅರ್ಥ ಮಾಡಿಕೊಂಡು ಮುಂದೆ ಹೋಗೋದು ಅಂತ ಈ ಕೃತಿಯ ಒಂದು ಉದ್ದೇಶ ಆಗಿದೆ. ದೇವರಂತ ಮಗ, ಆ ಮಗ ಹೇಗೆ ದೇವರಂತ ಹಾಗೆ ಅನ್ಸ್ಕೊಂಡ, ಹಾಗೆ ಅವನಲ್ಲಿ ಅವನ ಬಾಳಲ್ಲಿ ಆದದಾದ್ರೆ ಏನು, ಕೊನೆಗೆ ಅವನ ಬಾಳಲ್ಲಿ ಅಂಧಕಾರದ ಬಾಳಲ್ಲಿ ಬೆಳಕಾಗಿ ಬಂದ ಅದೃಷ್ಟ ದೇವತೆ ಯಾರು ಏನು ಅನ್ನೋದನ್ನ ನೀವು ಈ ನಾಟಕದಲ್ಲಿ ನೋಡ್ಬೋದು. ಯಾವುದೇ ಕೆಲಸ ಆಗಲಿ, ಮೀನುಗಾರರ ಕೆಲಸ ಆಗಲಿ, ಯಾವುದೇ ಒಂದು ಕೆಲಸ ಆಗಲಿ, ಯಾವತ್ತು ಚಿಕ್ಕದಾಗಿ ತಿಳಿಬಾರ್ದು ಅಂತ ನಾನು ಈ ಕೃತಿಯಲ್ಲಿ ಬರೆದಿದ್ದೇನೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು ಎಲ್ಲರೂ ನಾಟಕ ನೋಡಿ ಕೊನೆಯವರೆಗೂ. ನಿಮಗೆ ಈ ನಾಟಕದ ಪೂರ್ತಿ ಸ್ಟೋರಿ ಗೊತ್ತಾಗೋದು ಕೊನೆಯವರೆಗೂ ನೋಡಿದ್ರೆ. ದಯವಿಟ್ಟು ಅದನ್ನು ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ನಾಟಕದ ಬಗ್ಗೆ, ಕೃತಿಯ ಬಗ್ಗೆ ಸವಿಸ್ತಾರವಾಗಿ, ಚಿಕ್ಕದಾಗಿ ಚೊಕ್ಕದಾಗಿ ದೇವರಾಯ ಸೈಲ್ರವರು ಮಾತನಾಡಿದ್ದಾರೆ. ಅದೇ ಪ್ರಕಾರ ನಾಟಕದ ಕರ್ತರಾದಂಥ ಪರೇಶ್ ಚಂಡೇಕರ್ ಅವರು ಚಿಕ್ಕದಾಗಿ ಚೊಕ್ಕದಾಗಿ ಮಾತನಾಡಿದರೆ. ಅವರಿಗೆಲ್ಲರಿಗೂ ನಾಟ್ಯ ಮಂಡಳಿ ಪರವಾಗಿ ಧನ್ಯವಾದಗಳು.